ನಾವು ಪಾಕಿಸ್ತಾನದವರು ಮಾತಾಡ್ಕೊಳ್ಳೋದು ಒಂದು ಈಗ ಯಾರೋ ಬೇರೆ ದೇಶಗಳವರು ಬಂದು ಮಧ್ಯಸ್ಥಿಕೆ ವಹಿಸ್ತಕ್ಕಂತಹದ್ದು ಇನ್ನೊಂದು ಈಗ ಅಲ್ಲಿ ಅಮೆರಿಕಾದಿಂದ ಡೊನಾಲ್ಡ್ ಟ್ರಂಪ್ ಅವರು ಹೇಳಿದ ಕೂಡಲೇ ನಾವು ಅವ್ರ ಮುಂದೆ ಮಂಡಿ ಊರ್ಬಿಟ್ರೆ ಆಗ ನಮ್ಮ ಬಾ ಸಾರ್ವಭೌಮತ್ವ ಏನಾಯಿತು ಅಲ್ಲಿಗೆ ಅವರು ಏನು ಹೆಡ್ ನಾವು ಸ್ಕೂಲ್ ಚಿಲ್ಡ್ರ ಅವ್ರು ಹೇಳಿದ ಕೂಡಲೇ ಎಸ್ ಸರ್ ಅಂತ ನಾವು ಒಪ್ಕೊಂಡ್ಬಿಟ್ರೆ ನಮ್ಮ ಗುಡಿ ಈಡೇರ್ತಾ ಇಲ್ವಾ ಗುಡಿ ಗುರಿ ಈಡೇರಿದ ನಂತರ ಒಪ್ಕೊಂಡ್ರೆ ನಾವು ಅದಕ್ಕೆ ಸಹಮತ ಗುರಿ ಈಡೇರಿದ್ಯಾ ಪಾಕಿಸ್ತಾನಕ್ಕೆ ಶಾಶ್ವತ ಒಂದು ಪಾಠವನ್ನ ಕಲಿಸಿದ್ದೇವಿಯ ಇನ್ನೊಂದು ಬಾರಿ ಮತ್ತೆ ಅವರು ನಮ್ಮ ದೇಶದಲ್ಲಿ ಕೈ ಹಾಕದ ರೀತಿಯಲ್ಲಿ ಅವರಿಗೆ ಬುದ್ಧಿ ಕಲ್ಸಿದ್ದೇವಿಯಾ ಇದು ಬಹಳ ಮುಖ್ಯ ಸೊ ಇದು ಆಗ್ಲಿಲ್ಲ ಅವ್ರು ಯಾರೋ ಅಮೇರಿಕಾ ದೊಡ್ಡಣ್ಣ ಹೇಳಿದ್ರು ಅಂತ ಹೇಳ್ಬಿಟ್ಟು ಜಿ ಉಜೂರ್ ಅಂತ ಅಂದ್ಬಿಟ್ರೆ ಈಗ ಅವ್ರ ಬೇರೆ ನಾನು ಕಾಶ್ಮೀರ ಮೀಡಿಯೇಷನ್ ಮಾಡ್ತೀನಿ ಅಂತ ಹೇಳ್ತಾ ಅವ್ರೆ ಹಾಗಾದ್ರೆ ಕಾಶ್ಮೀರ ಇಂಟರ್ನ್ಯಾಷನಲ್ ಇಶ್ಯೂ ಆಗಿಬಿಟ್ರೆ ನಾವು ನಾವಾಗೆ ನಾವು ತೀರ್ಮಾನ ಮಾಡಿದ್ದೀವಿ ಕಾಶ್ಮೀರ ನಮ್ಮ ಆಂತರಿಕ ವಿಷಯ ನಿಮ್ಗೆ ಯಾರಿಗೂ ಸಂಬಂಧ ಇಲ್ಲ ಅದು ಅಂತೇಳಿ ಈಗ ನಾವೇ ಇಂಟರ್ನ್ಯಾಷನಲ್ ಬಾಡಿಯಲ್ಲಿ ಡಿಸ್ಕಷನ್ ಮಾಡುವಂಗೆ ಆಗ್ಬಿಟ್ರೆ ಭಾರತ ಸಾರ್ವಭೌಮತ್ವದ ಮೇಲೆ ಒಂದು ಪ್ರಶ್ನೆ ಎದ್ದೇಳುತ್ತಲ್ಲ ಇವೆಲ್ಲ ಇವತ್ತು ಪ್ರಶ್ನೆಗಳಿಗೆ ಕೇಂದ್ರ ಸರ್ಕಾರ ಸ್ಪಷ್ಟವಾಗಿ ಉತ್ತರ ಕೊಡಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ